ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ನಿಮಗೆಲ್ಲ ನನ್ನ ವ್ಲಾಗ್ಸ್ಗಳು ಇಷ್ಟವ ನಿಮಗೆಲ್ಲ ನನ್ನ ವ್ಲಾಗ್ಸ್ಗಳು ಇಷ್ಟವಾಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಾಗ ಟೈಮ್ ಬಂದು ಸಾಯಂಕಾಲ ನಾಲ್ಕು ಗಂಟೆ ಆಗಿದೆ. ಈ ಸಾಯಂಕಾಲ ನಾಲ್ಕು ಗಂಟೆ ಆದರೂ ಕೂಡ ಬಿಸಿಲು ತುಂಬ ಜಾಸ್ತಿ ಇದೆ ನೋಡಿ. ಯಾವ ರೀತಿ ಇದೆ ಆಚೆಲಿ ಬಿಸಿಲು ಅಂದರೆ, ನೋಡಿ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಆಚೆಗೆ ಹೋಗಿ, ಅಷ್ಟು ಬಿಸಿಲಿದೆ. ಇಂಥ ಬೇಸಿಗೆ ಕಾಲದಲ್ಲಿ ನಾವು ನಮ್ಮ ದೇಹವನ್ನು ಮತ್ತು ನಮ್ಮ ದೇಹವನ್ನು ಯಾವ ರೀತಿ ಆರೈಕೆ ಮಾಡ್ಕೊತೀವೋ ಅದೇ ರೀತಿ ಸ್ವಲ್ಪ ಕೂದಲುಗಳ್ನು ಅಂದರೆ ಹೇರ್ನು ಕೂಡ ನಾವು ಆರೈಕೆ ಮಾಡ್ಕೊಬೇಕು. ಅದಕ್ಕೋಸ್ಕರ ನಾಳೆ ನಾನೊಂದು ಬರ್ತಡೇ ಇದೆ ಅಂದರೆ ನಮ್ಮ ಅಕ್ಕನ ಮೊಮ್ಮಗಂದು, ಸ್ವಂತ ನಮ್ಮ ಅಕ್ಕನ ಮೊಮ್ಮಗಂದು, ಅಂದರೆ ನಮಗೂ ಕೂಡ ಮೊಮ್ಮಗನೇ ಆಗಬೇಕು, ಅವನು ನಮ್ಮನ್ನು ಕೂಡ ಅಜ್ಜಿ ಅಜ್ಜಿ ಅಂತಲೇ ಕರೆಯೋದು. ಬರ್ತಡೇ ಇರೋದ್ರಿಂದ ಹೋಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಮೆಹಂದಿ ಸೊಪ್ಪನ್ನು ಮತ್ತು ಕರಿಬೇವು, ಲೋಳೆ ಸರ, ಮೆಂತ್ಯ, ಈರುಳ್ಳಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳಿ. ಯಾಕೆಂದರೆ ಈ ಬೇಸಿಗೆ ಕಾಲದಲ್ಲಿ ಇವಾಗ ಯಾವ ಕಾರಣಕ್ಕೆ ಕೂದಲುಗಳೆಲ್ಲ ಹಾಳಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಸೋಲಾರ್ ನೀರು ಉಪಯೋಗಿಸ್ತೀವಿ, ಆಮೇಲೆ ಗ್ಯಾಸ್ ಗೀಸರ್ ನೀರನ್ನು ಉಪಯೋಗಿಸ್ತೀವಿ, ಅದರಿಂದ ಕೂದಲುಗಳು ಉದುರುತ್ತಾ ಇದೆಯಾ, ಇಲ್ಲ ನಾವು ತಿಂತಕ್ಕಂಥ ಆಹಾರದಿಂದ ಉದುರುತ್ತಾ ಇದೆಯಾ, ಇಲ್ಲ ಕೆಮಿಕಲ್ ಯುಕ್ತ ಶಾಂಪು ಮತ್ತು ಸೋಪು ಕಂಡೀಷ್ನರ್ನೆಲ್ಲ ಉಪಯೋಗಿಸ್ತಾ ಇರೋದ್ರಿಂದ ಉದುರುತ್ತಾ ಇದೆಯಾ, ಯಾವ ಕಾರಣಕ್ಕೆ ಉದುರುತ್ತಾ ಇದೆ ಅಂತ ಗೊತ್ತಿಲ್ಲ. ಎಲ್ಲರ ಕಂಪ್ಲೇಂಟು ಕೂದಲು ತಲೆ ಹೇರ್ ಕೂ ಅಂದರೆ ತಲೆ ಕೂದಲು ಉದುರುತ್ತೆ ಅನ್ನೋದೇ ಕಂಪ್ಲೇಂಟ್ ಆಗಿದೆ. ಆದರೂ ಉದುರೋದಂತೂ ತಪ್ಸೋಕ್ಕಾಗ್ತಾಯಿಲ್ಲ. ಏನಾರು ಕಂಟ್ರೋಲ್ ಮಾಡ್ಬೋದು ಅಂತ ಅಂದರೆ ನಾವು ಈ ರೀತಿ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಇನ್ಗ್ರೀ ಸಾಮಗ್ರಿಗಳನ್ನ ಉಪಯೋಗಿಸಿ ನಾವು ಹೇರ್ಗೆ ಆರೈಕೆಯನ್ನು ಮಾಡಿದ್ರೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಬೆಟ್ಟನೆಲ್ಲಿಕಾಯಿ, ಈ ರೀತಿ ಗರಿಕೆ, ಎಲ್ಲ ಥರದ ಸೊಪ್ಪುಗಳು, ಅನ್ಗೊನೆ ಸೊಪ್ಪು, ಈ ರೀತಿ ಎಲ್ಲ ಸೊಪ್ಪುಗಳನ್ನು ಎಣ್ಣೆಯಲ್ಲಿ ಹಾಕಿ ಕುದಿಸೋದ್ರಿಂದಲೂ ಕೂಡ ಕೂದಲುಗಳು ಉದುರೋದನ್ನು ಕಡಿಮೆ ಮಾಡ್ಬೋದು. ಮತ್ತು ಈ ರೀತಿ ಮೆಂತ್ಯ, ಕರಿಬೇವು, ಲೋಳೆ ಸರ, ಮೆಹಂದಿ ಸೊಪ್ಪು ಇದನ್ನೆಲ್ಲ ಹಚ್ಚೋದ್ರಿಂದ ದೇ ತಲೆ ಕೂದ್ ಅಂದರೆ ದೇಹಕ್ಕೂ ಕೂಡ ತಂಪಾಗುತ್ತೆ, ಕೂದಲಿಗೂ ಕೂಡ ಮಾಯ್ಶ್ಚರೈಸರ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ನಮ್ಮನೆ ಹತ್ರನೂ ಇದೆ ಮೆಹಂದಿ ಗಿಡ, ಆದರೆ ಸೊಪ್ಪೆಲ್ಲ ಸ್ವಲ್ಪ ಖಾಲಿಯಾಗಿದೆ. ಅಲ್ಲಿ ನಮ್ಮ ತಂಗಿ ಮನೆ ಹತ್ರ ಮೆಹಂದಿ ಗಿಡ ಇದೆ, ಅಲ್ಲಿದೆ ಅಂತ ಅಂತ ಇದ್ಲು. ಅಲ್ಲಿ ಹೋಗಿ ಸೊಪ್ಪನ್ನು ಕಿತ್ಕೊಂಡು, ಹಾಗೆ ಅವರು ಸೋಲಾರಿಂದ ಇಲ್ಲಿಂದ ಐವತ್ತರವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ತೋಟದಲ್ಲಿ ಒಂದು ಸಿ ಸಿ ಕ್ಯಾಮ್ರಾನ ತಂದಿದ್ದಾರೆ. ಅಂದರೆ ಸೋಲಾರ್ ಅಂದರೆ ಬಿಸಿಲಿನಿಂದಲೇ ಅದು ಕೆಲಸ ಮಾಡೋದು. ಆ ರೀತಿ ಅದನ್ನು ಅಲ್ಲಿಗೆ ಜೋಡ್ಸೋಕ್ಕೆ ಅಂತ ಒಂದು ಅದು ಸಿ ಸಿ ಕ್ಯಾಮ್ರಾನ ತಂದಿದ್ದೀವಿ ಅಂತ ಅಂದರು. ಅದನ್ನು ನೋಡಿಕೊಂಡು ಮತ್ತೆ ಸೊಪ್ಪನ್ನೆಲ್ಲ ಕಿತ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀನಿ. ಅಂದರೆ ಇವತ್ತೆಲ್ಲ ನಾಲ್ಕು ಗಂಟೆ ಆಗಿದೆ, ನಾಳೆ ಬೆಳಗ್ಗೆ ನಾವು ಬರ್ತಡೇಗೆ ಹೋಗೋದು. ಎರಡನ್ನೂ ಸೇರಿಸಿ ನಿಮ್ಮ ಜೊತೆ ಒಂದು ವ್ಲಾಗ್ನ ಶೇರ್ ಮಾಡ್ತೀನಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಬನ್ನಿ ನಮ್ಮ ತಂಗಿ ಮನೆ ಹತ್ರ ಹೋಗೋಣ.
ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಕೆಲಸನೂ ಮುಗಿಸಿ ಬಟ್ಟೆ ಎಲ್ಲ ಹಾರಾಕಿದ್ದೀನಿ. ನೋಡಿ, ನಾನು ಇನ್ನೇನು ಹೊರಡೋ ಟೈಮಿಗೆ ಕರೆಕ್ಟಾಗಿ ಪಾಟು ಮೇಲ್ಗಡೆಯಿಂದ ಕಿತ್ಕೊಂಡು ಬಿತ್ತು. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಇದು ಯಾವಾಗಲಾದರೂ ಕಿತ್ಕೊಂಡು ಬೀಳೋದೆ ಅಂತ. ನೋಡಿ, ನಾನು ಗಮನಿಸಿರಲಿಲ್ಲ. ಇನ್ನೊಂದು ಸ್ವಲ್ಪ ಯಾರ ಮೇಲೂ ಬಿದ್ದಿಲ್ಲ ಅಷ್ಟೇ. ನೋಡೋಣ ಬನ್ನಿ ಯಾವ ರೀತಿ ಕಿತ್ಕೊಂಡು ಬಿದ್ದಿದೆ ಅಂತ.
ನೋಡಿ, ನಾನಿಲ್ಲಿ ಸೀಟಿಗೆ ಕಬ್ಬಣನ ವೆಲ್ಡ್ ಮಾಡಿಸಿ, ಅಂದರೆ ಕೊಂಕಣಿ ಥರ ಈ ಪಾಟನ್ನು ನೇತಾಕಿದ್ದೆ. ಬಿಸಿಲಿಗೆ ಪಾಟ್ ಇದು ನೇತಾಕೋ ಥರದ್ದು ಕೊಂಕಣಿ ಹುಕ್ಕು ಹೋಗ್ಬಿಟ್ಟಿದೆ. ಅಂದರೆ ಬಿಸಿಲಿಗೆಲ್ಲ ಅದು ಟೆಂಪ್ರೇಚರ್ನ ಕಳ್ಕೊಂಡಿದೆ. ಗಾಳಿ ಬೀಸಿದಾಗ ಈ ರೀತಿ ಆಡ್ತಲ್ಲ, ಆ ಲಾಕು ಕಿತ್ಕೊಂಡು ಬಿದ್ದಿದೆ. ನಿಜವಾಗ್ಲೂ ಅದೇನಾದರೂ ಯಾರಾದರೂ ಓಡಾಡಬೇಕಾದ್ರೆ ಬಿದ್ದಿದ್ರೆ ಖಂಡಿತವಾಗ್ಲೂ ತಲೆಗೆ ಏಟಾಗೋದು. ಅಂಥ ಸಾಕಷ್ಟು ಪಾಟ್ಗಳನ್ನು ಪಕ್ಕ ಕೂತ್ಕೊಳೋದಕ್ಕೂ ಹೆದರುತ್ತಾರೆ ನಮ್ಮ ಮನೆಯವರಾದರೂ, ಕೆಳಗಡೆ ಕೂರೋದಿಲ್ಲ ಇಲ್ಲಿ ಸಿಟೌಟಲ್ಲಿ. ನೋಡಿ, ಎಷ್ಟು ಹುಷಾರಾಗಿದ್ರೂ ಕೂಡ ಇಂಥ ಒಂದೊಂದು ಡೇಂಜರ್ ಕೆಲಸಗಳು ಆಗುತ್ತೆ. ಈ ರೀತಿ ಹುಕ್ಕು ಮುರಿದೋಗಿದೆ, ಅದನ್ನೆಲ್ಲ ಎತ್ತಿಡಬೇಕು. ಇವಾಗ ಪಾಟ್ ಒಂದು ಎತ್ತಿಟ್ಟು ನಾನು ನನ್ನ ತಂಗಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅಂದರೆ ತಂಗಿ ಮನೆ ಹತ್ರ, ನಮ್ಮ ಮನೆ ಹತ್ರನೂ ಮನ್ ಮೆಹಂದಿ ಗಿಡ ಇದೆ, ಆದರೆ ಸ್ವಲ್ಪ ನಾನು ಜಾಸ್ತಿ ಉಪಯೋಗಿಸೋದ್ರಿಂದ, ಇವಾಗ ಬೇಸಿಗೆ ಆಗಿರೋದ್ರಿಂದ ಇನ್ನೂ ಅಷ್ಟು ಚಿಗುರಿಲ್ಲ. ಅದಕ್ಕೋಸ್ಕರ ಅವ್ರ ಮನೇಲಿ ತುಂಬ ಜಾಸ್ತಿ ಅವಳು ಕೂಡ ಉಪಯೋಗಿಸಲ್ಲ, ಅದರಿಂದ ಇದೆ ಅಂತ ಹೇಳಿದ್ಲು. ನೋಡಿ, ನೋಡ್ತಾ ಇದ್ದೀನಿ ಇದೆಯಾ ಹೇಗೆ ಅಂತ ನೋಡಿಬಿಟ್ಟೆ ಒಳಗಡೆ ಹೋಗೋಣ ಅಂತ ಹೇಳಿ. ಅವ್ರ ಮನೆ ಹತ್ರನೂ ಸಾಕಷ್ಟು ಹೂವಿನ ಗಿಡಗಳಿವೆ ಅಂತ ನಾನು ಎಲ್ಲ ವಿಡಿಯೋದಲ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಫ್ಯಾ ಅಂದರೆ ಶೋ ಗಿಡಗಳು ಇದ್ದಾವೆ, ಹೂವಿನ ಗಿಡಗಳಿದೆ, ಸಪೋಟ ಗಿಡ ಇದೆ, ಎಳ್ಳಿ ಗಿಡ ಇದೆ. ಈ ಥರ ಸಾಕಷ್ಟು ಹೂವಿನ ಗಿಡಗಳನ್ನ ಅವರು ಕೂಡ ಹಾಕಿದ್ದಾರೆ. ಈಗ ನಾನು ಮನೆ ಒಳಗಡೆ ಬಾ ಕಾಫಿ ಕುಡಿದು ಹೋಗಿವೆ ಅಂತ ಅಂತ ಇದ್ದಾಳೆ. ಮನೆ ಒಳಗಡೆ ಹೋಗಿ ಇವಾಗ ನಾನು ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ದು ಆಮೇಲೆ ಮೆಹಂದಿ ಗಿಡದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ತಂಗಿ ಮಗನೂ ಕೂಡ ಕೂಗ್ತಾ ಇದ್ದೆ, ಅವನು ಆಟ ಆಡೋದಕ್ಕೇನೋ ಹೊರಡ್ತಾ ಇದ್ದಾನೆ. ಅಂದರೆ ಇವಾಗೆಲ್ಲ ರಜೆ ಇರೋದ್ರಿಂದ ಮಕ್ಕಳು ಫುಲ್ ಬ್ಯುಸಿಯಾಗಿರ್ತವೆ. ಈಗ ನಾನು ಮಾತಾಡಿದ್ದೆಲ್ಲ ಮುಗಿಸ್ಕೊಂಡು ಕಾಫಿನೂ ಕೂಡ ಕುಡಿದು ಮೆಹಂದಿ ಗಿಡದ ಹತ್ರ ಬಂದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಯಾಕೋ ಒಂದೇ ಒಂದು ಕಡ್ಡಿ ದೊಡ್ಡ ಕಡ್ಡಿ ಮುರ್ಕೊಂಡಿದೆ, ಅದರಿಂದ ಒಣಗ್ದಂಗಾಗಿದೆ ಅಷ್ಟೇ. ಸೊಪ್ಪೆಲ್ಲ ತುಂಬ ಚೆನ್ನಾಗಿತ್ತು. ನಾನು ಮೆಹಂದಿ ಸೊಪ್ಪನ್ನು ಬಿಡಿಸ್ಕೊಂಡು ಹಾಗೆ ಕರಿಬೇವಿನ ಸೊಪ್ಪು ಕೂಡ ಚೆನ್ನಾಗಿತ್ತು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತಗೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಮೆಹಂದಿ ಸೊಪ್ಪನ್ನು ನಾವು ಬೇರೆ ಅಂಗಡಿಯಲ್ಲಿ ಸಿಗತಕ್ಕಂಥ ಪುಡಿಗಳನ್ನ ಹಾಕಿದ್ರೆ ಜಾ ಕಲರಿಂಗ್ ಜಾಸ್ತಿ ಬರುತ್ತೆ, ಆದರೆ ಜಾಸ್ತಿ ಟೈಮ್ ಇರೋದಿಲ್ಲ. ಮತ್ತು ಅದು ಕೆಮಿಕಲ್ ಇರೋದ್ರಿಂದ ಸೈಡ್ ಎಫೆಕ್ಟ್ ಕೂಡ ಆಗ್ಬೋದು. ಬೇಗ ಬೇಗ ಬೇರೆ ಕೂದಲುಗಳು ಕೂಡ ವೈಟ್ ಹೇರ್ಸ್ ಆಗ್ಬೋದು. ಈ ರೀತಿ ಸೊಪ್ಪನ್ನು ಉಪಯೋಗಿಸೋದ್ರಿಂದ ತಂಪು ಕೂಡ ಆಗುತ್ತೆ. ಈ ಸೊಪ್ಪಿನ ಜೊತೆ ನಾವು ಬೇರೆ ಬೇರೆದನ್ನೆಲ್ಲ ಹಾಕಿ ರುಬ್ಬಿ ವಾರಕ್ಕೊಮ್ಮೆ, ಅಂದರೆ ಇದನ್ನೆಲ್ಲ ನಾವು ಕಂಪಲ್ಸರಿ ಮಾಡ್ತಾ ಬರ್ತಾ ಇದ್ದರೆ ಆಯುರ್ವೇದಿಕಲ್ಲಿ, ಅಂದರೆ ಈ ಸೊಪ್ಪುಗಳಲ್ಲಿ ಆಗಲಿ ನಾವು ಆಯುರ್ವೇದಿಕ್ ಯಾವುದೇ ಮೆಡಿಸನ್ ಕೂಡ ಅದು ನಮಗೆ ಬೆನಿಫಿಟ್ ಸಿಗೋದು ಬೇಗ ಸಿಗಲ್ಲ, ಲೇಟಾಗಿ ಸಿಗುತ್ತೆ ಅಷ್ಟೇ, ಆದರೆ ಸೈಡ್ ಎಫೆಕ್ಟ್ ಇರಲ್ಲ. ನೋಡಿ, ಕರಿಬೇವಿನ ಸೊಪ್ಪು ಕೂಡ ತುಂಬ ಚೆನ್ನಾಗಿದೆ.
ನಾನು ಕೂಡ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ತೊಗೊಂಡು ಇವ್ರ ಮನೆ ಹತ್ರನೂ ಇರ್ತಕ್ಕಂಥ ಗಿಡಗಳನ್ನ ಮಳೆ ಬರಲಿ, ನಾನು ಬೇರೆ ಬೇರೆ ಗಿಡಗಳು ಬೇಕು ಅಂತ ಹೇಳ್ತಾ ಇದ್ದೆ. ಇವಾಗ ತಗೊಂಬಂದರೆ ಅಷ್ಟು ಬೇಗ ಅವು ಚಿಗುರೋದಿಲ್ಲ, ಕಾರಣ ಅದೇ ಮಳೆ ಇಲ್ಲ. ಅದರಿಂದ ನಾನಿವಾಗ ಮನೆ ಕಡೆ ಹೊರಟೆ, ಏಕೆಂದರೆ ಮೆಹಂದಿ ಸೊಪ್ಪನ್ನ ರುಬ್ಬಿಡಬೇಕಿತ್ತು, ಅದಕ್ಕೋಸ್ಕರ ಹೊರಟೆ. ನೋಡಿ, ತುಂಬ ಚೆನ್ನಾಗಿ ಹೂವಿನ ಗಿಡಗಳೆಲ್ಲ ಇದೆ. ಈಗ ನಾನು ಹೋಗ್ಬೇಕಾದ್ರೆ ನೋಡಿ, ನನ್ನ ತಂಗಿ ಮಗ ಬಂದು ಆಟ ಆಡೋದಕ್ಕೆ ಅಂತ ಗ್ರೀನ್ ನೆಟ್ಟಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದಾನೆ, ಮನೆ ಥರನೇ ಮಾಡ್ಕೊಂಬಿಟ್ಟಿದ್ದಾನೆ. ಸ್ವಲ್ಪನೂ ಬಿಸಿಲು ಒಳಗಡೆ ಬರದ ರೀತಿಯಲ್ಲೇ ಮಾಡಿದ್ದಾನೆ. ಈಗ ನಾನು ನಮ್ಮನೆ ಹತ್ರ ಹೊರಡ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಗಿ ಮೆಹಂದಿ ಸೊಪ್ಪನ್ನು ರುಬ್ಬಿ ರೆಡಿ ಮಾಡಿಟ್ಕೊಳ್ಳೋಣ. ಇಲ್ಲಿಂದ ಹೊರಟ್ರೆ ನಮ್ಮನೆ ಏನು ಜಾಸ್ತಿ ಹೊತ್ತು ಹೋಗಂಗಿಲ್ಲ ಅಂತ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನೋಡಿ, ಇವಾಗ ನಾನು ಇಲ್ಲಿ ಮನೆ ಹತ್ರ ಬಂದಾಯಿತು.
ಇವಾಗ ನಾನು ಅಲ್ಲೊರಟು ಈಗ ಮನೆ ಹತ್ರ ಬರ್ತಾ ಇದ್ದೀನಿ.
ಈಗ ಒಳಗಡೆ ಹೋಗಿ ನಮ್ಮ ಮನೆಯಿಂದ ಸೈಡ್ ವ್ಯೂ ಈ ಥರ ಕಾಣ್ತಾ ಇದೆ.
ನೋಡಿ, ಈ ಬಿಸಿಲಿಗೆ ಹೂಗಳೆಲ್ಲ ಯಾವ ರೀತಿ ಬಾಡಿ ಹೋಗಿವೆ.
ಡೈಲಿ ನೀರು ಬಿಟ್ಟರೂ ಕೂಡ ಹೂಗಳು ನೀರು ಬಿಟ್ಟಾಗ ಮಾತ್ರ ಆ ರೀತಿ ಫ್ರೆಶ್ ಅನಿಸುತ್ತೆ, ಆಮೇಲೆ ಅಸ್ ಅದೇ ರೀತಿ ಬಾಡೋಗ್ತವೆ. ಮಳೆ ಯಾವಾಗ ಬರುತ್ತೋ ಅನ್ನೋವಷ್ಟು ಆಗಿಬಿಟ್ಟಿದೆ. ಬೇಗ ಮಳೆ ಬರಲಿ ಅಂತ ನಾವು ಕೂಡ ಕೂಡ
ಈಗ ನಾನು ನನ್ನ ತಂಗಿ ಮನೆ ಹತ್ರದಿಂದ ಈಗ ಮನೆ ಹತ್ರ ಬಂದಿದ್ದೀನಿ. ಈಗ ತಂದಿರ್ತಕ್ಕಂಥ ಮೆಹಂದಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪಿಗೆ ಲೋಳೆ ಸರ, ಈರುಳ್ಳಿ ಲೋಳೆ ಸರ, ಈರುಳ್ಳಿ ಮತ್ತು ಮೆಂತ್ಯನ ಹಾಕಿ ರುಬ್ಬಿ ಬೆಳಗ್ಗೆ ಹೇರ್ಗೆಲ್ಲ ಅಪ್ಲೈ ಮಾಡ್ಕೊತೀನಿ.
ಕರೆಂಟ್ ಇತ್ತು. ನಾನು ತಂದ ಮೇಲೆ ನಾನು ಕರಿಬೇವು, ಮೆಂತ್ಯ ಮತ್ತು ಮೆಹಂದಿ ಸೊಪ್ಪು, ಲೋಳೆ ಸರ, ಈರುಳ್ಳಿ ಇದನ್ನೆಲ್ಲ ಹಾಕಿ ಇವಾಗ ನಾನು ಮಿಕ್ಸಿ ಮಾಡಿಡ್ತಾ ಇದ್ದೀನಿ. ನಾವು ಮೆಹಂದಿನ ಅಪ್ಲೈ ಮಾಡೋದಕ್ಕೆ ಒಂದು ದಿವಸ ಮುಂಚೆ, ಅಂದರೆ ನಾವು ಬೆಳಗ್ಗೆ ಅಪ್ಲೈ ಮಾಡ್ತೀವಿ ಅಂದರೆ ಸಂಜೆನೇ ರುಬ್ಬಿ ನಾವು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ರುಬ್ಬಿ ಫ್ರಿಡ್ಜ್ಗೆಲ್ಲ ಇಡಬಾರ್ದು, ಒಂದು ದಿವಸ ಆಚೆನೇ ಇಡಬೇಕು. ಯಾಕೆಂದರೆ ಚೆನ್ನಾಗಿ ಮೆಹಂದಿ ನೆಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ.
ಒಂದಷ್ಟು ಜನ ನನ್ನ ಡೈರೆಕ್ಟಾಗಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಕೂಡ ಕೇಳಿದ್ರಿ, ಮೇಡಮ್ ನೀವು ಕೂದಲಿಗೆ ಮೆಹಂದಿನ ಇಲ್ಲ ಕಲರ್ ಮಾಡ್ತೀರಾ ಅಂತ. ಖಂಡಿತವಾಗ್ಲೂ ಇಲ್ಲ, ನಾನೇ ಬೆಳೆದಿರ್ತಕ್ಕಂಥ ಮೆಹಂದಿ ಗಿಡದಿಂದ ನಾನು ಮೆಹಂದಿ ಸೊಪ್ಪನ್ನ ಹಚ್ಚುತ್ತೀನಿ. ಅಂದರೆ ಮೆಹಂದಿ ಸೊಪ್ಪಿಗೆ ನಾನು ಮೆಂತ್ಯ, ಲೋಳೆ ಸರ ಈ ರೀತಿ ಬೇರೆ ಬೇರೆ ಏನಾದರೂ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಇಲ್ಲ ಒಂದೊಂದು ಸರಿ ಕೆಲವೊಂದು ಸಾರಿ ಬರೀ ಮೆಹಂದಿ ಸೊಪ್ಪನ್ನೇ ಹಚ್ಚುತ್ತೀನಿ, ಕಲರಿಂಗ್ ಜಾಸ್ತಿ ಬೇಕು ಅಂತ ಅನ್ನಿಸ್ದಾಗ. ಮತ್ತು ನನ್ನ ಕೂದಲಿಗೆ ನಾನು ಆಯಿಲ್ನ ಕೂಡ ಅಪ್ಲೈ ಮಾಡಿ ಮೆಹಂದಿನ ಹಚ್ಚುತ್ತೀನಿ. ಮತ್ತು ಖಾಲಿ ತಲೆಗೆ ನಾನು ಮೆಹಂದಿನ ಹಚ್ಚೋದಿಲ್ಲ. ಕೆಲವು ಎಲ್ಲ ವಿಡಿಯೋಗಳಲ್ಲೂ ಕೇಳ್ತಾಯಿದ್ರು, ನಾನು ಅದಕ್ಕೆ ಈಗ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ. ಯಾರೆಲ್ಲ ಅಂದರೆ ನನ್ನ ಹೇರಲ್ಲಿ ಸಾಕಷ್ಟು ವೈಟ್ ಹೇರ್ಸ್ಗಳು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೂ ಕಲರಿಂಗ್ ನಿಮಗೆ ಜಾಸ್ತಿ ಕಾಣಿಸ್ಬೋದು. ವೈಟ್ ಹೇರ್ಸ್ ಎಲ್ಲ ಜಾಸ್ತಿ ಸ್ವಲ್ಪ ಜಾಸ್ತಿ ಇದೆ. ವೈಟ್ ಹೇರ್ಸ್ ಎಲ್ಲ ಮೆಹಂದಿನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಅದಕ್ಕೆ ನಾನು ಮೆಹೆ ಕಲರಿಂಗ್ ಮಾಡ್ತಾರೇನೋ ಅನ್ನೋವಷ್ಟು ನಿಮ್ಗೆ ಅನ್ನಿಸ್ಬೋದು. ನಾನು ಖಂಡಿತವಾಗ್ಲೂ ಕಲರಿಂಗ್ನ ಮಾಡಿಲ್ಲ, ಮೆಹಂದಿ ಸೊಪ್ಪೆ. ಮತ್ತು ಸೈಡ್ ಎಫೆಕ್ಟ್ ಇರಲ್ಲ, ಈ ಮೆಹಂದಿ ಸೊಪ್ಪನ್ನು ಹಚ್ಚಿದ್ರೆ ಸೈಡ್ ಎಫೆಕ್ಟ್ ಇರಲ್ಲ.
ಹಾಗೆ ಬೇರೆ ಬಿಳಿ ಕೂದಲುಗಳು ಬೇಗ ಬೇಗ ಬ್ಲ್ಯಾಕ್ ಹೇರ್ಸ್ ಇರೋದು ವೈಟ್ ಹೇರ್ಸ್ ಆಗೋದಕ್ಕೆ ಬಿಡೋದಿಲ್ಲ. ನಾವು ಬೇರೆ ಏನಾದರೂ ಕೆಮಿಕಲ್ ಇರೋದನ್ನು ಹಚ್ಚಿದ್ರೆ ಬೇರೆ ಕೂದಲುಗಳು, ಬ್ಲ್ಯಾಕ್ ಕೂದಲುಗಳು ಬೇಗ ಬೇಗ ವೈಟ್ ಹೇರ್ಸ್ ಆಗುತ್ತೆ. ಈ ಮೆಹಂದಿ ಸೊಪ್ಪನ್ನು ಹಚ್ಚಿದ್ರೆ ಅದು ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಅಂತ ಹೇಳಿ ನಾನು ಕಂಪಲ್ಸರಿ ಮೆಹಂದಿ ಸೊಪ್ಪನ್ನೇ ಹಚ್ಕೊತೀನಿ. ಅದೇ ನಿನ್ನೆನೇ ನಾನು ಹೇಳಿದ್ದೆ, ನಾಳೆ ನಮ್ಮ ಅಕ್ಕನ ಮಗಳು ಮಗಂದು ಬರ್ತಡೇ ಅಂತ ಹೇಳಿ. ನಾನಿವಾಗ ಅಲ್ಲೇ ಟೈಮ್ ಬಂದು ಎಂಟೂವರೆ ಆಗಿದೆ. ಇವಾಗ ಬೇಗ ಬೇಗ ಹೋಗೋಣ ಅಂತ ಹೇಳಿ ತಿಂಡಿಗೂ ಕೂಡ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಈಗ ನಾನು ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಅಂದರೆ ನಾವು ಅವನಿಗೆ ಅಜ್ಜಿ ಆಗಬೇಕು. ಫೋನ್ ಮಾಡಿದರು, ಅಲ್ಲೇ ಎಲ್ಲಿದೆಯಾ, ಬರಲೇ ಇಲ್ಲ ಅಜ್ಜಿ ಅಂತ. ಅಲ್ಲಿ ಹೋಗಿ ಅಲ್ಲಿ ಯಾವ ರೀತಿ ಟೈಮ್ನ ಕಳೀತೀನಿ, ಯಾಕೆಂದರೆ ನಮ್ಮ ಅಕ್ಕ ತಂಗಿದಿರೆಲ್ಲ ಬಂದಿರ್ತಾರೆ. ನನ್ನ ತಂಗಿನೂ ಕೂಡ ಇಲ್ಲಿಗೆ ಬರ್ತಾಳೆ, ಇದೇ ಊರಲ್ಲಿ ಕೊಟ್ಟಿರೋದಂತ ನಾನು ಎಲ್ಲ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅವಳು ನಾನು ನಮ್ಮ ಮನೆಯವರು ಇಲ್ಲಿ ಗಾಡಿ ಬೈಕಲ್ಲೇ ಹೋಗ್ತೀವಿ. ಅಲ್ಲಿ ನಮ್ಮ ಅಕ್ಕ ತಂಗಿದಿರು ಎಲ್ಲ ರಿಲೇಟಿವ್ ಎಲ್ಲ ಇರ್ತಾರಲ್ಲ, ಯಾವ ರೀತಿ ಬರ್ತಡೇ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಬೇಗ ಬೇಗ ಹೋ ಈಗ ನಾವು ಹೊರಡ್ತಾ ಇದ್ದೀವಿ, ಟೈಮ್ ಆಗಿದೆ ನೋಡಿ. ನಮ್ಮಿಬ್ರದ್ದು, ನನ್ನ ತಂಗಿ ಕೂಡ ಹೊರಟು ಬಂದಿದ್ದಾಳೆ. ನಾವಿಬ್ಬರು ಒಂದೇ ಥರ ಡ್ರೆಸ್ ತಗೊಂಡಿದ್ವಿ. ಸಾಕಷ್ಟು ಜನ ನಮ್ಮೂರಲ್ಲಾಗಲಿ ಮೊಬೈಲಲ್ಲಾಗಲಿ ನೋಡಿದವರೆಲ್ಲ ನೀವಿಬ್ರು twins ಅಂತ, ಇಲ್ಲ ಅವರ ನೀವು, ನೀವು ಅವರು ಅಂತ ಇಬ್ರನ್ನು ನೀನು ಅವರ ಅಂತ ಕೇಳ್ತಾರೆ, ಅವಳು ನಾನ ಅಂತ ಕೇಳ್ತಾರೆ. ಆ ರೀತಿ ನೀವು ನಂಬಲ್ಲ, ಮೊಬೈಲು ಕೂಡ ಫೇಸ್ ಲಾಕು ಕೂಡ ಓಪನ್ ಆಗುತ್ತೆ. ಅವಳ ಮೊಬೈಲು ನನ್ನ ಮುಖ ತೋರಿಸಿದ್ರೆ ಓಪನ್ ಆಗುತ್ತೆ. ಅಷ್ಟು ಹೊಂದಾಣಿಕೆ ಇದೆ ಅಂತ ಹೇಳ್ತಾರೆ. ಆದರೆ ನಮಗೇನು ಆ ರೀತಿ ಅನಿಸಲ್ಲ. ಅದು ಸಾಕು, ಇವಾಗ ಹೊರಡ್ತಾ ಇದ್ದೀವಿ, ಟೈಮ್ ಆಯಿತು. ಬನ್ನಿ ಬೇಗ ಬೇಗ ಹೋಗಿ ಬರ್ತಡೇ ಮನೇನ ಸೇರೋಣ.
ನಮ್ಮೂರಿಂದ ನಾವು ಹೋಗ್ತಾ ಇರೋ ಅಂದರೆ ನಮ್ಮ ಅಕ್ಕನ ಮಗಳನ್ನ ಕೊಟ್ಟಿರೋದು ಒಂದು ಕೆ ಒಂದು ಕೆಲವೇ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಇದೆ ಅಂತಲೇ ಹೇಳ್ಬೋದು. ನಾವೆಲ್ಲ ಸುತ್ತಮುತ್ತ ಹತ್ತತ್ರದಲ್ಲೇ ಇದ್ದೀವಿ. ನಾವು ಅದಕ್ಕೋಸ್ಕರ ಗಾಡೀಲೇ ಹೊರಟು ಹೊರಟ್ವಿ. ನನ್ನ ತಂಗಿ ನೋಡಿ, ಅವಳು ರೂಲ್ಸ್ ಫಾಲೋ ಮಾಡ್ತಾ ಹೆಲ್ಮೆಟ್ ಹಾಕ್ತಾ ಬರ್ತಾ ಇದ್ದಾಳೆ. ನಾನು ನಮ್ಮ ಮನೆಯವರು ಒಂದು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ನಾವೆಲ್ಲ ಫಂಕ್ಷನ್ಗಳು ಅಂದರೆ ಅಕ್ಕ ತಂಗೀರು ಜೊತೆಲೇ ಹೋಗೋದು. ಇನ್ನೂ ಇಬ್ಬರು ಅಕ್ಕಂದಿರಿದ್ದಾರೆ, ಅವರು ಕೂಡ ನಮ್ಮ ಜೊತೆಲೇ ಬರೋದು ಸಾಮಾನ್ಯ. ಅವರು ಬೆಳಗ್ಗೆನೇ ಹೋಗಿರೋದ್ರಿಂದ ನಾವಿಬ್ಬರು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ ಅಷ್ಟೇ. ಇನ್ನೇನು ಅವ್ರ ಮನೆಯೂ ಕೂಡ ಬಂತು. ಇದೇನಂತ ಅಂದರೆ ಈ ಊರು ಬಂದು ನಮ್ಮೂರಿಗೆ ಅಂದರೆ ನನ್ನ ತವ್ರ ಮನೆಗೆ ಹತ್ತಿರ. ಇದೇ ನಮ್ಮ ತಂಗಿ ಅಕ್ಕನ ಮಗಳನ್ನ ಕೊಟ್ಟಿರೋ ಮನೆ, ಇದೇ ಮನೆ. ನಾವಿವಾಗ ಬಂದು ತಲುಪಿದ್ದೀವಿ. ಈಗ ಹೋಗಿ ಏನೇನು ಮಾಡೋದು ಅಂತ ನೋಡೋಣ. ಅವರು ನಾವು ಬಂದಾಗ ಆಲ್ರೆಡಿ ಒಬ್ಬಟ್ಟನ್ನು ತೊಡ್ತಾ ಇದ್ದರು. ನಮ್ಮ ಅಕ್ಕ ಮತ್ತು ನನ್ನ ತಮ್ಮನ ಹೆಂಡ್ತಿ ಎಲ್ಲರೂ ಸೇರಿ ಒಬ್ಬಟ್ಟನ್ನು ರೆಡಿ ಮಾಡ್ತಾಯಿದ್ರು. ನಾವು ಹೋದ್ವಿ, ತಿಂಡಿ ತಿಂದು ನಾವು ಕೂಡ ಏನಾದರೂ ಕೆಲಸ ಮಾಡಿದ್ರಾಗುತ್ತೆ ಅಂತ ಹೇಳಿ ಹೋಗ್ ಹೋಗ್ತಿದ್ದಂಗೆ ಅವರು ನಮಗೆ ತಿಂಡಿ ಕೊಟ್ಟರು. ತಿಂಡಿನ ತಿಂತ ಕೂತಿದ್ದೀವಿ. ಎಲ್ಲರೂ ಸೇರಿದ್ರೆ ಮಾತುಕತೆಗೇನು ಬರ ಇರಲ್ಲ ಅಂತ ಹೇಳಂಗೆ ಇಲ್ಲ. ಹೆಣ್ಮಕ್ಳುಗಳು ಮೂರ್ನಾಲ್ಕು ಜನ ಸೇರಿಬಿಟ್ರೆ ಮಾತಾಡೋದಕ್ಕೆ ವಿಷಯಗಳಿಗೇನು ಕೊರತೆನೇ ಇರಲ್ಲ. ಇಲ್ಲಿ ಕಾಯಿ ಒಬ್ಬಟ್ಟನ್ನು ರೆಡಿ ಮಾಡಿದರು. ಅಂದರೆ ಬೇಳೆ ಒಬ್ಬಟ್ಟಲ್ಲ ಇದು, ಕಾಯಿ ಒಬ್ಬಟ್ಟು.
ನೋಡಿ, ಇವಾಗ ನಾವು ಒಬ್ಬಟ್ಟೆಲ್ಲ ತಿಂಡಿ ತಿಂದಮೇಲೆ ಸ್ವಲ್ಪ ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೇಳಿ ಬಲೂನ್ಸ್ ಎಲ್ಲ ರೆಡಿ ಮಾಡಿ ಬರೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ನನ್ನ ತಂಗಿ ಹೋಗಿ ಬಲೂನ್ಸ್ ಎಲ್ಲ ಅವರೆಲ್ಲ ಕಟ್ತಾಯಿದ್ರು. ಸ್ವಲ್ಪ ಚೇಂಜ್ ಎಲ್ಲ ಮಾಡಿ ಬಂದ್ವಿ. ನಂತರ ಬೋಂಡ ಒಂದು ಹಾಕಬೇಕಿತ್ತು, ಹಪ್ಪಳ ಮತ್ತು ಬೋಂಡನ ಹಾಕಬೇಕು ಅಂತ ಹೇಳ್ತಾಯಿದ್ರು. ನಾವು ಇವಾಗ ತಾನೇ ಬಂದಿರೋದ್ರಿಂದ ಅವರು ಬೆಳಗ್ಗೆಯಿಂದ ಒಬ್ಬಟ್ಟೆಲ್ಲ ತೊಟ್ಟಿದ್ರಲ್ಲ, ನಾನೇ ಹಾಕ್ತೀನಿ ಹಪ್ಪಳ ಮತ್ತು ಬೋಂಡನ ಅಂತ ಹೇಳಿ ನಾನು ಕುತ್ಕೊಂಡೆ. ಅಂದರೆ ಕೆಲಸಗಳು ಅಂತ ಅಂದಾಗ ಫಂಕ್ಷನ್ಗಳಲ್ಲಿ ಮಾತಾಡ್ತಾ ಎಷ್ಟು ಕೆಲಸ ಮಾಡಿದ್ರು ಕೂಡ ಅದು ನಮಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಫೀಲ್ ಬರಲ್ಲ. ಯಾಕೆಂದರೆ ಜನಗಳೆಲ್ಲ ಇರ್ತಾರಲ್ಲ, ಮಾತಿನ ಕಡೆ ಗಮನದಲ್ಲಿ ಕೆಲಸಗಳು ಬೇಗ ಬೇಗ ಹೋಗ್ತವೆ ಅಂತಲೇ ಹೇಳ್ಬೋದು. ಇಲ್ಲಿ ಈರುಳ್ಳಿ ಬೋಂಡ ಮಾಡೋದಕ್ಕೆ ಅಂತ ಎಲ್ಲ ಹಚ್ಚಿಟ್ಟಿದ್ರು. ನಾನು ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಹಾಕ್ಕೊಂಡು ಇಲ್ಲಿ ಬೋಂಡ ಹಾಕೋದಕ್ಕೆ ಅಂತ ಕೂರ್ತಾ ಇದ್ದೀವಿ. ಇಲ್ಲಿಂದ ಕೇವಲ ಈ ಊರಿಂದ ಒಂದು ಮೂರು ಎರಡು ಕಿಲೋಮೀಟ್ರು ಇಲ್ಲ ನಮ್ಮೂರು, ತುಂಬ ಹತ್ರ ಹತ್ರದಲ್ಲೇ ಇದ್ದೀವಿ. ನಮ್ಮ ಅಕ್ಕನ ಮಗಳನ್ನ ಕೊಟ್ಟಿರೋದು ನಮ್ಮ ತವ್ರ ಮನೆ ನಾವು. ನಮ್ಮ ಅಕ್ಕ ಅವರು ಮಾತ್ರ ಸ್ವಲ್ಪ ದೂರ, ಅವರು ತುಮಕೂರಿಂದ ಆಚೆ ಅಷ್ಟೇ. ಸಂಬಂಧಗಳು ನಮಗೆ ಲಾಸ್ಟ್ ಆಗ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಮಕ್ಳುಗಳಿಗೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಈ ರೀತಿ ಯಾವುದೇ ತರಹದ ಸಂಬಂಧಗಳು ಇರಲ್ಲ. ಯಾಕೆಂದರೆ ಇವಾಗೆಲ್ಲ ಒಬ್ಬೊಬ್ಬರೇ ಮಕ್ಕಳಾಗಿರೋದ್ರಿಂದ ಅವ್ರಿಗೆಲ್ಲ ಮುಂದೆ ಮುಂದಕ್ಕೆ ಸಂಬಂಧಗಳ ವ್ಯಾಲ್ಯೂವೇ ಗೊತ್ತಾಗೋದಿಲ್ಲ ಅಂತ ಅನಿಸುತ್ತೆ. ಇರಬೇಕು ಅಕ್ಕ ತಂಗಿ ಅಣ್ಣ ತಮ್ಮಂದಿರಿದ್ದಾಗ ಕಷ್ಟಗಳನ್ನ ಹೇಳ್ಕೊಳೋದಕ್ಕೆ, ಅಂದರೆ ಸಹಾಯ ಮಾಡೋದಕ್ಕೆ ಅಂತಲೇ ಅಲ್ಲ, ಮನಸ್ಸಿಗೆ ಬೇಜಾರಾದಾಗ ಯಾರ ಹತ್ರನಾದರೂ ಹಂಚ್ಕೊಬೇಕು ಅಂದಾಗ ಅಕ್ಕ ತಂಗಿ ಅಣ್ಣ ತಮ್ಮ ಇರಬೇಕು ಅಂತ ಅನಿಸುತ್ತೆ. ನೋಡಿ, ಇವಾಗೆಲ್ಲ ಎಣ್ಣೆ ಎಲ್ಲ ಕಾದಿದೆ. ನಾನು ಬೋಂಡ ಕೂಡ ಹಾಕ್ತಾ ಇದ್ದೀನಿ. ಬಿಸಿ ಬಿಸಿ ಬೋಂಡನ ತಿಂದರೆ ತುಂಬ ಪಕೋಡ ಥರ ಇದೆ. ಈರುಳ್ಳಿ ಬೋಂಡ ತುಂಬ ಟೇಸ್ಟಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ಬಂದರೂ ಕೂಡ ಅಷ್ಟೇ, ನನ್ನ ಅಕ್ಕ ತಂಗಿದಿರು ಎಲ್ಲ ಸೇರಿ ಯಾವುದೇ ಹಬ್ಬದಲ್ಲೂ ಕೂಡ ಅಷ್ಟು ರಿಸ್ಕ್ ಆಗೋದೇ ಇಲ್ಲ. ಅಕ್ಕ ತಂಗಿದಿರು ಜಾಸ್ತಿ ಇದ್ದರೆ ಎಲ್ಲ ಕೆಲಸಗಳಲ್ಲೂ ಕೂಡ ಎಲ್ಲ ಬರ್ತೀವಲ್ಲ, ಎಲ್ಲ ಸೇರ್ತೀವಲ್ಲ, ಅದೇ ಒಂದು ರೀತಿ ಹಬ್ಬ ಅಂತಲೇ ಅನಿಸುತ್ತೆ. ಇವಾಗ ಅಡುಗೆ ಕೆಲಸ ಎಲ್ಲ ಆಯಿತು, ಎಲ್ಲರೂ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಕೂತ್ಕೊಂಡ್ವಿ. ಅಂದರೆ ಕೇಕ್ ಒಳಗಡೆ ಮನೆ ಒಳಗಡೆನೆ ಅರೇಂಜ್ ಮಾಡಿ ಕೇಕ್ ಕಟ್ ಮಾಡಿಸ್ತಾ ಇದ್ರು. ಇವಾಗ ಕೇಕ್ನು ಕೂಡ ಕಟ್ ಮಾಡ್ತಾ ಇದ್ದೀವಿ. ಬೇ ಅವನೇ ಇಲ್ಲಿ ನಿಂತಿರೋನೇ ನಮ್ಮ ಅಕ್ಕನ ಮೊಮ್ಮಗ, ಅಂದರೆ ನನಗೂ ಕೂಡ ಮೊಮ್ಮಗ. ಹೆಸರು ಬಂದು ಅವನದು ಗಾನವ್ ಪಟೇಲ್ ಅಂತ. ಇವಾಗ ನಾವೆಲ್ಲರೂ ಕೂಡ ಕೂರ್ತಿದ್ದೀವಿ ಕೇಕ್ ಕಟ್ ಮಾಡೋದಕ್ಕೆ ಅಂತ. ನಾವು ರಿಲೇಷನ್ಗಳೆಲ್ಲ ತುಂಬ ಜಾಸ್ತಿ ಜನ, ಅಂದರೆ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು, ಮತ್ತು ನಮ್ಮ ಅತ್ತೆಯವರು, ನಮ್ಮ ಅತ್ತೆ ಕಡೆಯವರು ಎಲ್ಲರೂ ಕೂಡ ಜಾಸ್ತಿ ರಿಲೇಷನ್ಗಳಿರೋದ್ರಿಂದ ಸಾಕಷ್ಟು ಫಂಕ್ಷನ್ಗಳು ಇರ್ತವೆ ಅಂತಲೇ ಹೇಳ್ಬೋದು. ನಾನಂತೂ ಫಂಕ್ಷನ್ಗಳು ವ್ಲಾಗ್ಸ್ಗಳನ್ನೇ ನಿಮ್ಮ ಜೊತೆ ಶೇರ್ ಮಾಡಿದ್ರೂ ಕೂಡ ಬೇರೆ ಕೆಲಸ ಮಾಡೋಂಗೆ ಇಲ್ಲ, ಅಷ್ಟು ಫಂಕ್ಷನ್ ಇರ್ತವೆ. ಆದರೆ ಎಲ್ಲ ಕಡೆ ಹೋದಾಗೂ ಯಾವಾಗಲೂ ನಾವು ವಿಡಿಯೋ ಅಂತಲೇ ಇರೋಕ್ಕಾಗೋದಿಲ್ಲ. ಯಾಕೆಂದರೆ ಕೆಲವಷ್ಟು ಜನಕ್ಕೆ ವಿಡಿಯೋದಲ್ಲಿ ಕಾಣಿಸ್ಕೊಳೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಕಡೆ ವಿಡಿಯೋಗಳನ್ನ ಹಿಡಿಯೋದಕ್ಕೆ ಹೋಗಲ್ಲ. ಇವರು ಅಂದರೆ ನನ್ನ ಅಂದರೆ ನಮ್ಮ ರಿಲೇಷನ್ನಲ್ಲೆಲ್ಲ ನಾವು ಪರಿಚಯ ಆಗಿದೆ, ವಿಡಿಯೋ ಮಾಡ್ತಾರೆ ಅಂತ ಅವರೆಲ್ಲ ರೂಢಿನೂ ಕೂಡ ಆಗಿದ್ದಾರೆ. ಹಾಗೆ ಬೇರೆ ಬೇರೆ ರಿಲೇಷನ್ಗಳೆಲ್ಲ ಬಂದಾಗಲಿ ನಾನಿನ್ನೂ ಸಾಕಷ್ಟು ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀನಿ. ಅದನ್ನೆಲ್ಲ ವಿಡಿಯೋ ಮಾಡಿ, ಯಾಕೆಂದರೆ ಶೇರ್ ಮಾಡೋಕ್ಕಾಗೋದಿಲ್ಲ. ಎಲ್ರಿಗೂ ಅವ್ರವ್ರದ್ದೇ ಆದ ಪರ್ಸನಲ್ ಕಾರಣಗಳು ಇರುತ್ತೆ, ಹಾಗೆ ಪರ್ಸನಲ್ ಒಪಿನಿಯನ್ಗಳು ಇರುತ್ತೆ. ಎಲ್ಲದಕ್ಕೂ ನಾವು ಗೌರವ ಕೊಡಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಇವತ್ತು ಬಂದಿರೋ ಫಂಕ್ಷನ್ನು ನನ್ನ ಕಡೆ ಫಂಕ್ಷನ್ ಆಗಿರೋದ್ರಿಂದ ಅವರಿಗೆಲ್ಲ ಅಭ್ಯಾಸ ಆಗಿದೆ. ಅದರಿಂದ ವಿಡಿಯೋ ಮಾಡಿ ಈ ಫಂಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾರೆಲ್ಲ ನನ್ನ ವೀಡಿಯೋಗಳನ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀವಿ. ನೋಡಿ, ಹುಡುಗ ಹುಡುಗರ ಅಪ್ಪ ಅಮ್ಮ ಅವರೇ, ನಮ್ಮ ಅಕ್ಕನ ಮಗಳು ಮತ್ತು ಅವ್ರ ಅಳಿಯ. ಈಗ ಫಂಕ್ಷನ್ ಎಲ್ಲ ಕೇಕ್ ಕಟ್ ಮಾಡಿದ್ದೆಲ್ಲ ಸಿಂಪಲ್ಲಾಗಿ, ಅವರೇನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಹತ್ರ ಹತ್ರದವ್ರಿಗೆ, ಅಂದರೆ ನಾವೆಲ್ಲ ಸಂಬಂಧಿಕರು ತೀರಾ ಕ್ಲೋಸ್ ಆಗಿರೋಂಥವ್ರಿಗೆ ಹೇಳಿ ಕೇಕ್ ಕಟ್ ಮಾಡಿಸಿದ್ರು ಅಷ್ಟೇ. ನಂತರ ಎಲ್ಲರೂ ಕೂಡ ಕೂತು ಊಟನೂ ಕೂಡ ಮಾಡಿದ್ವಿ. ಹಳ್ಳಿ ಕಡೆಯಲ್ಲಿ ಬಾಳೆ ಎಲೆ ಊಟ ಕೂತು ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಮೊದಲೆಲ್ಲ ಎಲ್ಲರಿಗೂ ಊಟಕ್ಕಿಟ್ಟು ಕೊನೆ ಪಂಕ್ತಿ ಇದು. ನಾವು ಮಾತ್ರ ಹೆಣ್ಮಕ್ಳುಗಳು ಅಂದರೆ ಹೆಣ್ಣು ಊಟಕ್ಕಿಟ್ಟವರು ಎಲ್ಲ ಕೂತ್ಕೊಂಡ್ವಿ. ಊಟ ಕೂಡ ಸಮಾಧಾನವಾಗಿ ಮಾತಾಡ್ತಾ ಊಟನೂ ಕೂಡ ಮುಗಿಸ್ತಾ ಇದ್ದೀವಿ. ಇವಾಗ ಊಟ ಬೇಗ ಬೇಗ ಮಾಡಿ, ಯಾಕೆ ಅಂದರೆ ಊರಿಗೆ ಹೋಗೋ ಟೈಮು ಹತ್ತಿರ ಬಂತು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ತೋಟಗಳಿಗೆಲ್ಲ ಕರೆಂಟ್ ಬರುತ್ತೆ. ಕರೆಂಟ್ ಬರೋದ್ರೊಳಗಡೆ ನಾವು ಹೋಗಬೇಕು ಅಂತ ಅಂತ ಇದ್ದರು ನಮ್ಮ ಮನೆಯವರು. ಅದಕ್ಕೋಸ್ಕರ ನಾನಿವಾಗ ಊಟನೂ ಕೂಡ ಮುಗಿಸಿ ತಾಂಬೂಲನೂ ಕೂಡ ಹಾಕಿದ್ವಿ. ನಾವೆಲ್ಲರೂ ಸೇರಿದ್ರೆ ಅಡಿಕೆ ವೀಳ್ಯದೆಲೆನೂ ಕೂಡ ಹಾಕ್ತೀವಿ. ಯಾಕೆಂದರೆ ಯಾವಾಗಲಾದ್ರು ಅಪರೂಪಕ್ಕೆ ಒಂದೊಂದ್ಸಲಿ ಅಡಿಕೆ ವೀಳ್ಯದೆಲೆ ಹಾಕಿದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇವತ್ತಿನ ಫಂಕ್ಷನ್ನು ತುಂಬ ಚೆನ್ನಾಗಾಯಿತು. ಅಂದರೆ ಫಂಕ್ಷನ್ ಗ್ರ್ಯಾಂಡ್ ಅನ್ನೋದಕ್ಕಿಂತ ಅಲ್ಲಿ ನಾವು ಸೇರಿದ್ದು, ನಡೆದಿದ್ದ ಮಾತುಕತೆ ಇವೆಲ್ಲ ಚೆನ್ನಾಗಾದರೆ ಅದು ಫಂಕ್ಷನ್ ಗ್ರ್ಯಾಂಡ್ ಅಂತಲೇ ಅನಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾವು ಊರ ಕಡೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.